Welcome to my YouTube channel. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟಾರ್ಪಲ್ ತೊಗೊಬಂದಿದ್ರು. ನಾವೇ ಬೆಚ್ಚಗಿದ್ರೆ ಸಾಲದು, ಒಳಗಡೆ ನಮ್ಮ ಎತ್ಗಳು ಸಹ ಬೆಚ್ಚಗಿರಬೇಕು, ಚಳಿ ಅಲ್ವಾ ಇವಾಗ ಜಾಸ್ತಿ. ಆಮೇಲೆ ನಮ್ಮನೆಯವರು ಟಾರ್ಪಲ್ ತೊಗೊಂಬಂದರು, ಅಮೌಂಟ್ ಇಲ್ಲ ಅಂತ ಸುಮ್ಮ ಸುಮ್ಮನೆ ಕೇಳ್ತಾರೆ. ಆಮೇಲೆ ಅಮೌಂಟು ತೊಗೊಬಂದರು. ನಮ್ಮಮ್ಮ ತಿರುಪ್ತಿಗೆ ಹೊರಟಿದ್ರು, ಹೋಗ್ಬಿಟ್ಟು ಬರ್ರಿ ಹುಷಾರಾಗಿ ಅಂತ ಹೇಳಿ ಕಳಿಸ್ದೆ, ಹೊರಟ್ರು. ಆಮೇಲೆ ನಮ್ಮ ಹುಡುಗರಿಗೆ ಕ್ರಿಸ್ಮಸ್ ಇರೋದ್ರಿಂದ 4 ದಿನ ರಜೆ ಕೊಟ್ಟಿದ್ದಾರೆ. ಟಾರ್ಪಲ್ಲು ದೊಡ್ಡದಿರೋದ್ರಿಂದ ಸ್ವಲ್ಪ ಕಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಜೋಡಿಸ್ತಿದ್ರು. ನಮ್ಮ ಆಂಟಿನೂ ಸಹ ಬಾಯ್ ಅಂತ ಹೇಳಕ್ಕೆ ಬಂದರು. ಮನೆ ಕಡೆ ಹುಷಾರು, ಎತ್ಗಳು ಹಸ್ಗಳೆಲ್ಲ ಹುಷಾರು ಅಂತ ನಮ್ಮ ಅತ್ತೆ ಹೇಳ್ಬಿಟ್ಟು ಹೋಗ್ತಿದ್ರು. ಸರಿ ಅಮ್ಮ ಬಾಯ್, ನೀವು ಹುಷಾರು ಫಸ್ಟು, ನಾವಿಲ್ಲಿ ಹುಷಾರಾಗಿರ್ತೀವಿ, ನೀವು ಏನೇ ಹೋಗಲಿ ನೀವು ಹುಷಾರು ಅಂತ ಹೇಳ್ಬಿಟ್ಟು ಕಳಿಸ್ದೆ. ಆಮೇಲೆ ದೊಡ್ಡದಿರೋದ್ರಿಂದ ಟಾರ್ಪಲ್ಲು ಕಟ್ ಮಾಡ್ತಿದ್ದಾರೆ. ಅಮೌಂಟ್ ಹೆಂಗೆ ಬಂತು ಅಂದಿದ್ದಕ್ಕೆ ನನಗೇನು ಯಾರೂ ಸಾಲ ಕೊಡಲ್ವಾ ಅಂತ ಜೋಕ್ ಮಾಡ್ತಿದ್ರು ನಮ್ಮ ಮನೆಯವರು. ಮಾಡಲಿ ಅಂತ ಹೇಳಿದೆ. ನನ್ನ ದೊಡ್ಡ ಮಗ ಏನು ರಜೆ ಇದ್ದರೆ ಸಾಕು ಎಲ್ಪ್ ಮಾಡ್ತಾನೆ ಇರ್ತಾನೆ. ಅವನು ಇವತ್ತು ಸ್ಪೋರ್ಟ್ಸ್ ಇತ್ತು, ಹಂಗಾಗಿ ಬಟ್ಟೆ ಸ್ವಲ್ಪ ಗಲೀಜು ಮಾಡ್ಕೊಂಬಂದಿದ್ದ. ಗಲೀಜೆಲ್ಲ ಹೋಗಲಿ 3ಕ್ಕೆ 3 ಪ್ರೈಸ್ ತೊಗೊಂಬಂದಿದ್ದ. ತುಂಬಾ ಖುಷಿ ಆಯಿತು. ನನ್ನ ಚಿಕ್ಕ ಮಗ ಪ್ರೈಸ್ ತರಲಿಲ್ಲ ಗುಂಡ. ಹುಷಾರಾಗಿ ಎತ್ಕೊಂಡೋಗು, ಚಪ್ಪಲಿ ಹಾಕಿಲ್ಲ ಚಿನ್ನಮ್ಮ. ಏಯ್ ಯಾಕಪ್ಪ ತಿನ್ನಬಾರ್ದು, ಅದಾಯ್ತದೆ. ಸೋಂಬೇರಿ ನನ್ನ ಮಗ ಒಂದು ಚೇರ್ ಇಡೋಕ್ಕೆ ಎಷ್ಟೊಂದು ಇದು ಪಡ್ತಾನೆ. ಆಮೇಲೆ ಸ್ವಲ್ಪ ಸ್ವಂತದಲ್ಲಿ ಜಾಗ ಇರಲಿಲ್ಲ, ಹಂಗಾಗಿ ಪಾಪ ಒಳಗಡೆ ಹೋಗ್ಬೇಕಿತ್ತು ಟಾರ್ಪಲ್ ಎಳೆಯೋಕ್ಕೆ. ಹಂಗೂ ಕಷ್ಟಪಟ್ಟು ಎಳೆಯೋಕ್ಕೆಲ್ಲ ಐಡಿಯಾ ಮಾಡಿ ಎಳಿತಿದ್ದಾರೆ. ಸ್ವಲ್ಪ ಕತ್ತಲೆ ಆಗಿಬಿಟ್ಟಿತ್ತು, ಎಷ್ಟಾಗುತ್ತೋ ಅಷ್ಟು ಎಳಿತೀನಿ. ಆಮೇಲೆ ಅದು ಎಳೆದಷ್ಟೆಲ್ಲ ಬಿಟ್ಕೊಂಡ್ಬಿಡುತ್ತೆ, ಅದಕ್ಕೆ ಸೂಜಿ ದಾರ ಎಲ್ಲ ತೊಗೊಂಡು ಹೊಲಿಬೇಕು ಅಂತೇಳಿ ನನ್ನ ದೊಡ್ಡ ಮಗ ಎಲ್ಪ್ ಮಾಡ್ತಿದ್ದ. ಅವರು ಎಳ್ದಂಗೆಲ್ಲ ನಾನು ಕಲ್ಲು ಅಂದರೆ ಆಚೆಗೆ ಬರಬಾರ್ದು ಅಂತ ಕೆಳಗಡೆ ಕಲ್ಲುಗಳು ಅಡ್ಡ ಕೊಡ್ತಿದ್ದೆ. ಹಂಗೂ ಬೈದರು, ದೊಡ್ಡ ಕಲ್ಲು ತೂಕಕ್ಕೆ ಹಾಕ್ಬಿಟ್ಟೆ, ಏನು ಹಿಂಗೆ ಹಾಕ್ದೆ ಅಂತ ಬೈಸ್ಕೊಂಡೆ. ಪರವಾಗಿಲ್ಲ, ಕೆಲಸ ಮಾಡುವಾಗ ಬೈತಾರೆ, ಬೈಯೋದನ್ನೆಲ್ಲ ನೆಗೆಟಿವ್ ತೊಗೊಳಕ್ಕಾಗಲ್ಲ, ಪಾಸಿಟಿವ್ ಮಾಡ್ಕೋಬೇಕು, ಏನೂ ಮಾಡೋಕ್ಕಾಗಲ್ಲ. ಎಲ್ಲರೂ ನಮ್ಮ ವಿಡಿಯೋಗಳು ನೋಡ್ತಿದ್ದೀರಾ, ಎತ್ಕೊಳ್ದು ಇರ್ಬೋದು, ತೋಟದಿರ್ಬೋದು, ತುಂಬ ಚೆನ್ನಾಗಿ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದೀರಾ. ತುಂಬ ಟೈಮ್ಸ್ ಹಾಗೆ ನೀವು ಸಹ ಎಲ್ಪ್ ಮಾಡಿ ರೈತರು ಬೆಳೆಯೋಕ್ಕೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆಲ್ಲ ಕಲ್ಲೆಲ್ಲ ಜೋಡಿಸಿದ್ದಾಯಿತು. ಜೋಡಿಸಿದ್ಮೇಲೆ ನಾಳೆಯಿಂದ ಹುಡುಗರಿಗೆ ರಜೆ ಅಲ್ವಾ, ಇನ್ನೂ ಸ್ವಲ್ಪ ಹೊಲಿಯೋದಿದ್ದರೆ ನಾಳೆ ಹೊಲ್ಕೊಳೋಣ ರೀ ಅಂತ ಹೇಳಿದೆ. ಅವರು ಟ್ಯಾಕ್ಟ್ರಿಗೆ ಉಳಕ್ಕೆ ಹೋಗಬೇಕಾಗಿತ್ತು, ಹಂಗಾಗಿ ಎಷ್ಟಾಗುತ್ತೋ ಅಷ್ಟು ನೋಡ್ತಾ ಇರ್ಬೋದು. ದೊಡ್ಡ ಕಲ್ಲು ಎತ್ತಕ್ಕಾಗಲಿಲ್ಲ, ಹಂಗೂ ಸಾಹಸ ಮಾಡಿ ಎತ್ತಿ ಬೈಸ್ಕೊಂಡಿದ್ದಾಯಿತು. ಆಮೇಲೆ ನೇಗಿಲು ಅಡ್ಡ ಇತ್ತು, ಹಂಗಾಗಿ ವಿಡಿಯೋ ಮಾಡಿದ್ರೆ ಚೆನ್ನಾಗಿತ್ತು.
ನಿಂಗೆ ಜೋಕನಮ್ಮ ಅದು.
ನೇಗ್ಲ ಅಡ್ಡ ಇದ್ದಿದ್ದು ಎತ್ತಿಟ್ಬಿಟ್ಟು ಆಮೇಲೆ ಹಾಕ್ತಿದ್ದಾರೆ ಟಾರ್ಪಲ್ಲು. ಹಾಕಿದೆಲ್ಲ ಆಯಿತು. ಕತ್ಲಾಗಿರೋದ್ರಿಂದ ನಾಳೆ ನೋಡ್ಕೊಳೋಣ ಅಂತ ಹೇಳ್ಬಿಟ್ಟು ನನ್ನ ಮಗ ಪ್ರೈಸ್ ತಂದಿದ್ದ. ಮಮ್ಮಿ ನಾನು ಪ್ರೈಸೇ ನೋಡಲಿಲ್ಲ ಅಂತ ಬೇಜಾರು ಮಾಡ್ಕೊಂಡ. ಆಮೇಲೆ ನೋಡಿದೆ.
ನನ್ನ ಮಗ ಪ್ರೈಸ್ ತಗೊಬಂದ. ಏನೇನು ಚಿನ್ನಿ ತೋರಿಸು.
ಇದು ವಾಲಿಬಾಲ್.
ವಾಲಿಬಾಲ್ ಫಸ್ಟ್ ಪ್ರೈಸಾ? ತೋರಿಸು, ಹೆಸರು ನೇಮ್ ತೋರಿಸು.
ಗೋಲ್ಡ್.
ಗೋಲ್ಡಾ?
ಇದು ರನ್ನಿಂಗ್ ರೇಸಲ್ಲಿ.
Running.
Bronze third.
Running race ಥರ್ಡಾ? ಅಂದರೆ ಇದು ಗ್ರೂಪಾ?
ಗ್ರೂಪ್ ಅಲ್ಲ.
One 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 first.
ಹಾಂ.
ಎಷ್ಟು ಮೀಟರ್?
100 ಮೀಟರ್ಸ್.
ಹೌದಾ? ನೆಕ್ಸ್ಟು?
ಖೋಖೋ.
ಖೋಖೋ ಫಸ್ಟಾ?
ಹಾಂ.
ನಿಮ್ಮ ಗ್ರೂಪು? ನೀನು ಎಷ್ಟೊತ್ತು ಆಡಿಸ್ಕೊಂಡೆ?
ನಾನು ಎರಡು ಸತಿ ಫುಲ್ ಔಟ್ ಆಗಲಿಲ್ಲ.
ಹೌದಾ?
ಒಂದೇ ಸತಿ ಔಟ್.
ಸೂಪರ್ ಚಿನ್ನಿ. ಅಪ್ಪ ಮಕ್ಕಳು ಸೇರ್ಕೊಂಡು ಇನ್ನು ಕ್ರಿಸ್ಮಸ್ಸು ನಾಳೆಯಿಂದ 5 ದಿವಸ ರಜಾ. ಅವ್ರ ಅಪ್ಪಂಗೆ ಹೆಲ್ಪು. ಟಾರ್ಪಲ್ಲು ಫುಲ್ಲು ಇದು ಇತ್ತಲ್ಲ, ಶೆಡ್ಡಿಗೆ ಸ್ವಲ್ಪ ಹಾಕ್ಬಿಟ್ಟು ಇನ್ನು ಅರ್ಧ ಮಡ್ಚಿಕ್ತವ್ರು.
ಕಿತ್ತೋಯ್ತು. ಓಪನ್ ಮಾಡು.
ಯಾವಾಗೂ ಹಿಂಗೆ ಮಾಡೋದು.
ಪ್ರೈಸೆಲ್ಲ ನೋಡಿ ಟಾರ್ಪಲೆಲ್ಲ ಒಂದು ಹಾಕಿದ್ವಲ್ಲ, ಇನ್ನೊಂದು ಮಡಚಿಟ್ಟು ಇನ್ನೊಂದು ಸರಿ ಹಾಕೋಣ ಅಂತೇಳಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ರೈತರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ತುಂಬ thanks sir ನಿಮ್ಮ ಸಪೋರ್ಟ್ಗೆ.